ಎಲ್ಲರಿಗೂ ನಮಸ್ಕಾರಗಳು ರೀ. Daneshwari Kitchen ಚಾನಲಿಂದ ಇವತ್ತು ಮಧ್ಯಾಹ್ನಕ್ಕೆ ಊಟಕ್ಕೆ ಮೊಸರು ಸಾರು, ಮೊಸರು, ಒಣಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊತ್ತಂಬರಿ ಇದು ಮಿಕ್ಸಿ ಮಾಡ್ಕೊಬೇಕ್ರಿ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ ರೀ. ಫಸ್ಟ್ ಇದು ಮಿಕ್ಸಿ ಮಾಡ್ಕೊತೀನಿ ರೀ. ಸ್ಟವ್ ಆನ್ ಮಾಡ್ತೀನಿ ರೀ. ಈಗ ಒಗ್ಗರಣೆ ಮಾಡ್ತೀನಿ ರೀ. ಇದು ಮಿಕ್ಸಿ ಮಾಡ್ಕೊಂಡಿನಿ ರೀ. ಇಷ್ಟು ಪೇಸ್ಟ್ ಆಗಿದೆ. ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ ರೀ. ಸಮ್ಮರ್ ಸ್ಪೆಷಲ್ ಮಜ್ಜಿಗೆ ಮೊಸರು ಅನ್ನ ರೀ. ಮಜ್ಜಿಗೆ ಎಲ್ಲ ಮೊಸರು ಅನ್ನ. ಎಣ್ಣೆ ಕಾಯ್ತಾನೆ ಸಾಸಿವೆ, ಚಟಪಟ ಅನ್ಬೇಕ್ರಿ ಸಾಸಿವೆ. ಈಗ ಬರೀ ತಿಳಿ ಸಾರು, ಮಜ್ಜಿಗೆ, ಮೊಸರು, ಜ್ಯೂಸು. ಬಾ ಇನ್ನು ಬೇಸಿಗೆ ಬರೋದು ಲೇಟ್ ಇದ್ದಾರೆ. ಇವಾಗಲೇ ಬಿಸಿಲು, ಸೆಕೆ, ಭಾರತ್ ಹುಣ್ಣಿಮೆ ಬಂದಾಗೆ ಚಳಿ ಹೋಗುತ್ತೆ ಅಂತಾರೆ. ಇವಾಗ ಇಲ್ಲ, ಹಂಗೇನಿಲ್ಲ ನೋಡ್ರಿ. ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ ಹಾಕಿದ್ದೀನಿ. ಎರಡು ಒಣಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು. ಚೆನ್ನಾಗಿರುತ್ತೆ ಮೊಸರು ಸಾರು. ದಾವಣಗೆರೆದು. ಹಸಿ ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ರೀ. ಇದು ಒಗ್ಗರಣೆ ತಣ್ಣಗಾದ್ಮೇಲೆ ಮೊಸರಲ್ಲಿ ಮಿಕ್ಸ್ ಮಾಡ್ಬೇಕ್ರಿ. ಬೇಕಂದ್ರೆ ಅರ್ಶಿನ ಹಾಕೊಂಬೋದ್ರಿ, ನಾನು ಹಂಗೆ ಮಾಡ್ತಾಯಿದ್ದೀನಿ. ತಣ್ಣಗಾಗಿದೆ ರೀ, ಮೊಸರು ಹಾಕ್ತೀನಿ ಇದಕ್ಕೆ. ಇದು ನಾನು ಒಬ್ರಿಗಾಗಕ್ಕೆ ಅಷ್ಟೇ ಮಾಡಿದ್ದೀನಿ ರೀ. ಉಪ್ಪು ರುಚಿಗೆ ಹಿಂಗೆ ಬೇಕಂದ್ರೂ ಹಾಕೊಂಬೋದ್ರಿ. ನೋಡ್ರಿ, ಮೊಸರು ಸಾರು ಮಧ್ಯ Karnataka Daneshwari Kitchen channel. Please like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಮನೇಲಿ ಟ್ರೈ ಮಾಡಿರಿ. ಸಮ್ಮರ್ ಸ್ಪೆಷಲ್ ಇದು ಮಜ್ಜಿ ಮೊಸರು ಸಾರು.